ಮುಳುಗಿದೆ. ಯಾವುದೇ ರೀತಿ ತಮ್ಮ ಅಧಿಕಾರ ವಹಿಸಿಕೊಂಡಾಗಿನಿಂದ ಇಲ್ಲಿವರೆಗೆ ಯಾವುದೇ ಒಂದು ನೇಮಕಾತಿಯನ್ನು ಮಾಡಿಲ್ಲ. ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತೇಳಿ ನೇಮಕಾತಿ ತಿಥಿ ಮಾಡಿದೆ. ಇದು ನೇಮಕಾತಿ ತಿಥಿ ಅಲ್ಲ, ಮುಂದಿನ ದಿನಗಳಲ್ಲಿ ನಿಮ್ ತಿಥಿ ಆಗ್ತದ ಅಂತ ಎಚ್ಚರಿಕೆ ಕೊಡ್ತೀವಿ ನಾವು ಎಲ್ಲರೂ ಸೇರಿ. ವಿದ್ಯಾರ್ಥಿಗಳ ಒಂದು ಜೀವನದಲ್ಲಿ ಆಟ ಆಡ್ತಾ ಇದೆ ಸರ್ಕಾರ. ಆಟ ಆಡಿದ್ರೆ ಮುಂದೊಂದಿನ ಪರಿಣಾಮ ನೆಟ್ಟಿಗಿರಲ್ಲ ನಿಮ್ಗ. ಈ ಒಂದು ಹೋರಾಟದ ಮೂಲಕ ಇದು ಎಚ್ಚರಿಕೆ ನಿಮಗೆ ಗಂಟೆ. ಈ ವಿಡಿಯೋ ನೋಡಿ ಇಮಿಡಿಯೇಟ್ಲಿ ಬರಬೇಕು ಸಂಬಂಧಪಟ್ಟ ಸಚಿವರು. ನೀವು ಮುಂದಿನ ದಿನಗಳಲ್ಲಿ ಯಾವ ಮೂಲೆ ಗುಂಪಾಗ್ತೀರಿ ಗೊತ್ತಿಲ್ಲ. ನಾವು ಎಲ್ಲರೂ ವಿದ್ಯಾರ್ಥಿಗಳು ಒಂದು ಎದುರು ಹಾಕೋಬೇಡ್ರಿ ದಯವಿಟ್ಟು. ಸರ್ಕಾರಕ್ಕೆ ನಾನು ಮನವಿ ಮಾಡಿಕೊಳ್ತೀನಿ ಈ ವೇದಿಕೆ ಮುಖಾಂತರ. ಈ ತಿಥಿ ಮಾಡತ್ತಪ್ಪ ಅಂತಂದ್ರ ದಯವಿಟ್ಟು ಸಂಬಂಧಪಟ್ಟಂತ ಸಚಿವರು ಹಾಗೂ ಸಿಎಂ ಅವರು ಬರಬೇಕು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದಿದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಸಲ್ಲಿಸ್ತೇನೆ. ಒಂದು ವೇಳೆ
ಈಗ ಇಲ್ಲಿವರೆಗೂ ಮಾತಾಡ್ತಂತ ಸುನೀಲ್ ಸರ್ ಅವರಿಗೆ ಧನ್ಯವಾದಗಳು. ಈಗ ತಾನೇ ಆಗಮಿಸುತ್ತ ಪ್ರಖ್ಯಾತಿಯ ಚೆಲುವ ಕನ್ನಡ ಸರ್, ನಮ್ಮ ಮೇಲ್ಕೋಟೆ ಚೆಲುವ ಸರ್ ಬಂದಿದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ. ಸ್ವಾಗತ ಸರ್. ಹಾಗೆ ಅಡ್ವೊಕೇಟ್ ಸರ್ ಹರೀಶ್ ಅವರು ನಮ್ಮ ಏನ್ ನೇಮಕಾತಿ ಪ್ರಕ್ರಿಯೆಗೆ ಏನು ವಿರೋಧ ಮಾಡ್ತಾ ಇದ್ವಿ, ನಮ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಆತ್ಮೀಯ
ಈ ಎಲ್ಲರೂ ಈ ಟೈಮಿಗೆ ಮಂತ್ರ ಹೇಳ್ಬೇಕು. ನಾವು ಲಬ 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 ಹೊಯ್ಕೋತಂದು ವಿದ್ಯಾರ್ಥಿಗಳ ಜೀವನ ಹಾಳು ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬರ್ಲೇಬೇಕು, ಬರ್ಲೇಬೇಕು, ಬೇಕೇ ಬೇಕು, ಸಿಎಂ ಬರ್ಲೇಬೇಕು, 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 ಸಿಎಂ ಬರ್ಲೇಬೇಕು, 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 ಸಿಎಂ ಬರ್ಲೇಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ತಿಥಿಗೆ ಈಗ ರಾಹುಲ್ ಗಾಂಧಿ ಅವರು ನಗ್ತಾ ಇದ್ದಾರೆ, ಎಲ್ಲರೂ ನೋಡಿ. ನಾವು ನಿಮ್ಮ ಮುಂದೊಂದಿನ ಅಳಿಸ್ತೀವಿ, ನಗ್ತಿರ್ಬೇಕೀಗ. ಈಗೇನು ನೇಮಕಾತಿ 2-3 ದಿನದ ನೇಮಕಾತಿ ಆದೇಶ ಹೊರಡಿಸಿಲ್ಲಪ್ಪ ಅಂತಂದ್ರೆ ನಿಮ್ಮ ಮನೆ ಬಾಳ ಅಧೋಗತಿ ಆಗ್ತದೆ.
ರಾಹುಲ್ ಗಾಂಧಿ ಹಾಕ್ರಿ ಸರ್, ಕುಡಿಬೇಡ್ರಿ ಸರ್, ಕುಡಿಬೇಡ್ರಿ, ಅವ್ರಿಗೆ ಹಾಕ್ರಿ. ಈಗ ಕುಡಿಬೇಡ್ರಿ, ಅವ್ರಿಗೆ ಹಾಕ್ರಿ, ಕುಡಿಲ್ರಿ ಅವ್ರೆ. ಇದು ಕೆಂಪು ಶಾವಿ ಪತ್ರ ಅಲ್ಲ, ಇದು ರಕ್ತದಿಂದ ಪತ್ರ ಅಲ್ಲ, ಇದು ರಕ್ತದಿಂದ ಪತ್ರ. ಕ್ಯಾಪ್ ಪೆನ್ನಿಂದ ಬರ್ತಿದ್ದಲ್ಲ, ಇದು ರಕ್ತದಿಂದ ಪತ್ರ. ಇಲ್ಲಿ ಏನ್ ಜನ ಎಲ್ಲರೂ ಸೇರಲ್ಲ, ಇವ್ರ ರಕ್ತದ ಒಂದು ಧ್ವನಿ ಇದೆ ಇದರಲ್ಲಿ. ಈ ಎಲ್ಲ ಧ್ವನಿಗಳು ಸೇರಿವೆ. ನಿಮ್ದು ಯಾಕೋ ಯಾರು ಬರೋ ಲಕ್ಷಣ ಕಾಣಿಲ್ಲಪ್ಪ ಅಂತಂದ್ರೆ ನಾವು ಒಂದಿನ ಏನ್ ಮಾಡ್ತೇವಪ್ಪ ಅಂತಂದ್ರೆ ಗೊತ್ತಾಗ್ತದೆ ನಿಮಗ. ದಯವಿಟ್ಟು ಸಂಬಂಧಪಟ್ಟಂತ ಸಚಿವರು, ಮುಖ್ಯಮಂತ್ರಿಗಳು ಬರಲೇಬೇಕು. ನಮ್ಮನ್ನು ಉದ್ದೇಶಿಸಿ ಚೇತನ್ ಸರ್ ಅವರು ನಮ್ಮನ್ನು ಉದ್ದೇಶಿಸಿ ಚೇತನ್, ನಾವು ಏನಿಲ್ಲ, ನೇಮಕಾತಿ ಒಂದಾದ್ರೆ ಸಾಕು, ಅದು ಪ್ರಾಮಾಣಿಕತೆಯಿಂದ ನೇಮಕಾತಿ ಆಗ್ಬೇಕು. ನೀವು ರೊಕ್ಕ ತಗೊಂಡ್ ನೇಮಕಾತಿ ಆದ್ರೆ ಮಕ್ಕಳ ನೀವು ಸತ್ತೋಗ್ತೀರಿ ಮುಂದಿನ ಸರಿ. ರೊಕ್ಕ ಯಾರ್ಯಾರು ಕೊಡ್ತಿರಲ್ಲ ಅವ್ರು ಸತ್ತೋಗ್ತೀರಿ. ನೀವು ನೇಮಕಾತಿ ಮಾಡ್ಬೇಕಪ್ಪ ಅಂತ ಪ್ರಾಮಾಣಿಕತೆಯನ್ನು ಮಾಡ್ರಿ ಮಕ್ಕಳೇ. ನೀವು ಲಂಚ ತಗೊಂಡು ನೇಮಕಾತಿ ಮಾಡಿದ್ರೆ ಮುಂದೊಂದ್ ದಿನ ನೀವು ಕೈಯಾಗ ತಾಟ್ ಇಡ್ತೀರಿ. ನಿಮ್ಮ ಕಾರ್ಗಳ ಮೇಲೆ ನಿಮ್ಮ ಮನೆ ಮೇಲೆ ಕಲ್ಲು ಬರ್ತಾವ ಇತ್ತು ಮಾತ್ರ ಕರೆ. ಪ್ರಾಮಾಣಿಕತೆಯಿಂದ ನೇಮಕಾತಿ ಮಾಡ್ರಿ. ಕೊಡ್ತೀನಿ ಸರ್ ಒಂದ್ ನಿಮಿಷ. ಪ್ರಾಮಾಣಿಕತೆಯಿಂದ ನೇಮಕಾತಿ ಮಾಡ್ರಿ ದಯವಿಟ್ಟು. ನಮ್ಮನ್ನು ಉದ್ದೇಶಿಸಿ ಚೇತನ್ ಸರ್ ಮಾತಾಡ್ತಾರೆ.
ಚೇತನ್ ಸರ್ ನಾಡಿನ.
ಸ್ನೇಹಿತರೆ, ಹೋರಾಟಗಾರರೇ, ಹೋರಾಟಗಾರತಿಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಜೊತೆ ಈ ನ್ಯಾಯಬದ್ಧವಾದ ಅರ್ಥಪೂರ್ಣವಾದ ಕ್ರಿಯಾಶೀಲತೆಯ ಹೋರಾಟದಲ್ಲಿ ನನಗೂ ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ನನಗೆ ಬಹಳ ಸಂತೋಷ ಆಗಿದೆ. ನಿಮ್ಮ ಹೋರಾಟದಲ್ಲಿ ನಿಮ್ಮ ಬೇಡಿಕೆಗಳು ಏನು ನೇಮಕಾತಿ ಆಗಬೇಕು ಅನ್ನೋದು, ಮತ್ತೆ ಏನು ವಯೋಮಿತ ಏನು ಇದು ವಯಸ್ಸನ್ನ ಹೆಚ್ಚಳ ಮಾಡಬೇಕು ಅನ್ನೋದನ್ನ ಎರಡು ಬೇಡಿಕೆ ನ್ಯಾಯಯುತವಾಗಿದೆ. ಮತ್ತೆ ಈ ರಚನಾತ್ಮಕ ಅನ್ಯಾಯಗಳನ್ನೇ ನಾವು ಕಡಿವಾಣ ಹಾಕ್ಬೇಕು ಅನ್ನೋದು ಕೂಡ ನೀವು ನ್ಯಾಯಯುತವಾದ ಬೇಡಿಕೆ. ಅದ್ರ ಜೊತೆ ನಾನು ನಿಮ್ ಜೊತೆ ಮುಂದೆನೂ ಸಹ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ನಮಗೆ ಒಂದು ಉತ್ತಮ ಹೋರಾಟ ಅಂದ್ರೆ ಬರೀ ಎಷ್ಟು ಜನ ಸೇರ್ತಾರಷ್ಟೇ ಅಲ್ಲ, ಎಷ್ಟು ಹೆಡ್ಲೈನ್ ಬರುತ್ತಷ್ಟೇ ಅಲ್ಲ, ಬಹಳ ಮುಖ್ಯವಾಗಿ ಇಷ್ಟು ನ್ಯಾಯಯುತವಾದ ಬೇಡಿಕೆ ಇರುತ್ತೆ. ನಿಮ್ಮ ಬೇಡಿಕೆಗಳು ಬಹಳ ಗಂಭೀರವಾಗಿದೆ, ಬಹಳ ನ್ಯಾಯಯುತವಾಗಿದೆ. ಆದ್ರೆ ಈ ಸರ್ಕಾರ ಈ ನೇಮಕಾತಿ ಮಾಡೋದ್ರಲ್ಲಿ ನಿರ್ಲಕ್ಷ್ಯ ತೋರಿಸ್ತಾ ಇದೆ, ಕೇರ್ಲೆಸ್ ತೋರಿಸ್ತಾ ಇದೆ, ಅದು ಕಾಳಜಿ ಉಳ್ಳತನ ಇಲ್ಲದೆ ಇರೋ ರೀತಿ ತೋರಿಸ್ತಾ ಇದೆ. ನಮ್ಮ ಹೋರಾಟ ಆದ್ರೆ ನಾವು ಗಟ್ಟಿಯಾಗಿ ನಿಂತರೆ ಖಂಡಿತ ಬದಲಾವಣೆ ಮಾಡಬಹುದು, ಪರಿವರ್ತನೆ ಮಾಡಬಹುದು. ಯಾಕಂದ್ರೆ ಶಿಕ್ಷಣ ಅಂದ್ರೆ ಬರೀ ಒಂದು ಪುಸ್ತಕ ಬದನೆಕಾಯಿ ಮಾರ್ಕ್ಸ್ ಸ್ಕೋರ್ಸ್ ಅಷ್ಟೇ ಅಲ್ಲ, ಶಿಕ್ಷಣದ ಉದ್ದೇಶನೇ ಅನ್ಯಾಯದ ವಿರುದ್ಧ ಪ್ರತಿರೋಧ ತರೋದು.
ಇವತ್ತು ಯಾರಾದ್ರೂ ಆ ಪ್ರತಿರೋಧ ತರ್ತಾ ಇದ್ದಾರೆ, ಆರ್ಟಿಕಲ್ 19 ಹೋರಾಟದ ಹಕ್ಕನ್ನು ಉಳಿಸ್ತಾ ಇದ್ದಾರೆ, ಒಂದು ಸಂವಿಧಾನದ ಉದ್ದೇಶ ಉಳಿಸ್ತಾ ಇದ್ದಾರೆ ಅಂದ್ರೆ ಅದು ನಿಮ್ಮಂತ ಹೋರಾಟಗಾರರೇ, ನಿಮ್ಮಂತ ನ್ಯಾಯಕ್ಕೋಸ್ಕರ ನಿಂತಿದ್ದಾರೆ. ಸೊ ನಾವು ಆ ರೀತಿಯಲ್ಲಿ ಮುಂದುವರಿಸಬೇಕು. ಇದ್ರಲ್ಲಿ ಏನಾಗಿದೆ, ಈ ವಿಚಾರದಲ್ಲಿ ಏನ್ ಸಮಸ್ಯೆ ಅಂದ್ರೆ ಬಹಳ ಮುಖ್ಯವಾಗಿ ಏನು ನಮಗೆ ನೇಮಕಾತಿ ಮಾಡಬೇಕು, ಸರ್ಕಾರ ಅದನ್ನು ಮುಂದುವರಿಸಬೇಕು. ಆದ್ರೆ 3ರಿಂದ 5 ಲಕ್ಷ ಕೆಲಸಗಳು ಇವತ್ತಿಗೂ ಸಹ ಕಾರ್ಯರೂಪಕ್ಕೆ ತಂದಿಲ್ಲ. ಅದು 43 ಡಿಪಾರ್ಟ್ಮೆಂಟ್ಗಳಲ್ಲಿ. ನಮ್ಗೆ ಇದರಿಂದ ಏನಾಗತ್ತೆ ಅಂದ್ರೆ ಬಹಳ ಮುಖ್ಯವಾಗಿ ಶಿಕ್ಷಣದಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅನೇಕ ಸಮಸ್ಯೆಗಳು ಬರುತ್ತೆ. ನಮ್ಗೆ ಇದು ಬರೀ ಅಂಕಿಅಂಶಗಳು ಒಂದು ರೀತಿ 3ರಿಂದ 5 ಲಕ್ಷ ಅಂತ ನಂಬರ್ಗಳು ಹಾಕೋದಲ್ಲ. ನಮ್ ಶಿಕ್ಷಣದ ಸಮಸ್ಯೆಗಳು ನೇಮಕಾತಿ ಮಾಡಿಲ್ಲ ಅಂದ್ರೆ ನಮಗೆ ಅಲ್ಲಿ ಗ್ರಾಮೀಣ ಭಾಗದ ಶಾಲೆಗಳಾಗಿರ್ಬೋದು, ಕಾಲೇಜ್ ವಿದ್ಯಾರ್ಥಿಗಳಾಗಿರ್ಬೋದು, ಇವರೆಲ್ಲರಿಗೂ ಒಳ್ಳೆ ನಮಗೆ ಶಿಕ್ಷಣ ಸಿಗದೆ ಇರಂಗಾಗತ್ತೆ. ಮತ್ತೆ ನಮಗೆ ಹಾಸ್ಪಿಟಲ್ಗೆ ಡಾಕ್ಟರ್ಸ್ ಕೊಟ್ಟಿಲ್ಲ ಅಂದ್ರೆ ನಮ್ಗೆ ಅಲ್ಲೂ ಕೂಡ ಎಷ್ಟೋ ರೀತಿ ಸಮಸ್ಯೆಗಳು, ಎಷ್ಟೋ ರೀತಿ ಕಾಯಿಲೆಗಳಿಂದ ಸಾಯೋರು, ಸಾಯ್ಬೇಕಾಗಿಲ್ದೇ ಇರೋರು ಕೂಡ ಸಾಯೋ ಸಾಧ್ಯತೆಗಳಿರುತ್ತೆ. ಮತ್ತೆ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ನೇಮಕಾತಿ ಮಾಡದೇ ಇದ್ದಾಗ ನಮ್ ಬೇರೆ ಬೇರೆ ತರ ಸ್ಟ್ಯಾಂಪೀಡ್ಗಳಾಗಿ 11 ಜನ ಸಾಯೋದು ಕೂಡ ನಾವು ನೋಡ್ತಾ ಇದೀವಿ. ಸೊ ಇದು ನಮಗೆ ದೊಡ್ಡ ಪ್ರಮಾಣದಲ್ಲಿ, ಇದು ಬರೀ ಒಂದು ಒಬ್ಬರ ಇಬ್ಬರ ಹೆಸರು ಸಮಸ್ಯೆ ಅಲ್ಲ, ಇದು ಪ್ರಜಾಪ್ರಭುತ್ವಕ್ಕಾಗ್ತಿರೋ ದೊಡ್ಡ ಪ್ರಮಾಣದ ಅನ್ಯಾಯ ಇದು. ಇದು ನಮಗೆ ಶಿಕ್ಷಣ ಸಿಗದೇ ಇದ್ರೆ ಎಷ್ಟೋ ಜನ ನಮಗೆ ಉದ್ಯೋಗ ಇಲ್ಲದೆ ಬಹಳ ಡಿಪ್ರೆಷನ್ ಇಂದ ಆಗಿರ್ಬೋದು, ಸೂಸೈಡ್ಗಳಾಗಿರ್ಬೋದು, ಎಷ್ಟೋ ಒಂದು ರೀತಿ ಅವ್ರ ಕೆಲ್ಸಕ್ಕೆ ಏನು ಯೋಗ್ಯ ಇರುತ್ತೆ, ಅರ್ಹತೆ ಇದೆ, ಅದಕ್ಕೆ ಕಡಿಮೆ ರೀತಿ ಆ ಒಂದು ರೀತಿ ಸಮಸ್ಯೆಗಳಾಗ್ತಿರೋದು ನಡೀತಾ ಇದೆ. ಇದು ಎಲ್ಲ ಒಂದ್ ಕಡೆ ಈ ಸರ್ಕಾರ ಉತ್ತಮ ಸಮಾಜ ಕಟ್ಟೋದು, ಈ ನಿರುದ್ಯೋಗ ತೆಗೆದಾಕದ್ ಬಿಟ್ಟು ಒಂದು ನಿರುದ್ಯೋಗ ಸೃಷ್ಟಿ ಮಾಡೋ ಫ್ಯಾಕ್ಟರಿ ತರ ಕೆಲಸ ಮಾಡ್ತಾ ಇದೆ ಈ ನೇಮಕಾತಿಗಳನ್ನ ಮಾಡ್ತಾ ಇರೋ ರೀತಿಯಲ್ಲಿ.
ಸಿದ್ದರಾಮಯ್ಯನವರು 2013ರಿಂದ ಇಲ್ಲಿಯವರೆಗೆ ಅವರು ಮಾಡಿರ್ತಕ್ಕಂಥ
ಸೊ ನಮಗೆ ನಾವ್ ಹೇಳ್ತೀವಿ, ಮುಖ್ಯಮಂತ್ರಿ ಅವರೇ, ನೀವು ನುಡಿದಂತೆ ನಡೀತೀರಾ ಅಂತ ಹೇಳ್ತೀರಾ.
ಅವರ ನಡೆಗಳನ್ನು ಗಮನಿಸಿದಂತ ಯಾವನಾರು ಕೂಡ
ನಿಮ್ಮ ಪ್ರಣಾಳಿಕೆಯಲ್ಲಿ 2.5 ಲಕ್ಷ ಅಷ್ಟು ನೇಮಕಾತಿ ಮಾಡ್ತೀವಿ ಅಂತ ನೀವು ಮಾತು ಕೊಟ್ಟು ಅಧಿಕಾರಕ್ಕೆ ಬಂದಿರೋದು.
ಬಹುಶಃ ಸಿದ್ದರಾಮಯ್ಯ ನಾನೇ ಸ್ಥಾನವಂತರು ಅಂತ ಅನ್ನೋದು ನಮಗೆ ಸಾಬೀತಾಗಿದೆ.
ಆದ್ರೆ ಎಲ್ಲಿ ನುಡಿದಂತೆ ನಡೀತಾ ಇದ್ದೀರಾ
ಯಾರು ಹೇಳಿದ್ರೆ ಅದು
ನೀವು? ಈ ಒಂದು ರೀತಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ.
ಯಾರು ನಮಗೆ ಗೊತ್ತಿರ್ತಕ್ಕಂಥದ್ದು.
ಈ ಒಂದು ಇನ್ಎಫಿಷಿಯನ್ಸಿ ಆಗ್ತಾ ಇದೆ, ಇದರಿಂದ ಕರಪ್ಷನ್ ಹೆಚ್ಚಾಗ್ತಾ ಇದೆ, ಇದರಿಂದ ಬೇರೆ ಬೇರೆ ರೀತಿ ಸಮಸ್ಯೆ ಆಗ್ತಾ ಇದೆ.
ಎಷ್ಟೋ ಸಲ ನಮ್ಮನ್ನು ಬಿಟ್ಟರೆ ಬೇರೆ ಯಾರು ಮಾಡೋರಿಲ್ಲ ಈ ರಾಜ್ಯದಲ್ಲಿ, ಸಿದ್ದರಾಮಯ್ಯನವರೇ
ಇದನ್ನು ನೀವು ಸರಿಪಡಿಸ್ಕೋಬೇಕು, ಇದರಿಂದ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗಬೇಕು ಅಂತ ನಾವ್ ಹೇಳ್ತೀವಿ.
ವಿನಂತಿ ಮಾಡ್ಕೊಂಡಿದ್ದಾರೆ.
ಮತ್ತೆ ಮುಖ್ಯವಾಗಿ ಈ ಹೋರಾಟದ ಜೊತೆ ಶಾಶ್ವತವಾದ ಪರಿಹಾರ ಬೇಕು ನಮಗೆ.
ಆದ್ರೆ ರೈಟರ್ ಯಾರು ಗೊತ್ತಿಲ್ಲ, ಒಂದು ಅವಕಾಶ ಸಿಕ್ತು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ.
ಯಾಕಂದ್ರೆ ಇವತ್ತಿನ ದಿನ ಈ ಸರ್ಕಾರಗಳು ಯಾವುದೇ ಬಂದ್ರು ಏನ್ ಹೇಳ್ತಾರೆ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ನೇಮಕಾತಿ ಮಾಡೋದು, ನಾವು ಪೇಮೆಂಟ್ ಕೊಡಕ್ಕಾಗಲ್ಲ ಅಂತ.
ಇದು ಟ್ರ್ಯಾಕರ್ ಮಾಡ್ತಾರೆ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿ
ದುಡ್ಡು ಎಲ್ಲಿಂದ ತರಬೇಕು? ಇವತ್ತು 4 ಲಕ್ಷ ಕೋಟಿ ಬೊಕ್ಕಸದಲ್ಲಿದೆ.
ನಡೆಗಳನ್ನು ನಾವು ಮಾತಾಡ್ತಾ ಇದ್ವಿ, ಪಕ್ಷಾತೀತವಾಗಿ ಮಾತಾಡ್ತಿದ್ವಿ.
ಎಲ್ಲಿಂದ ದುಡ್ಡು ತರಬಹುದು ಅಂದ್ರೆ ಜನಸಾಮಾನ್ಯರ ಮೇಲೆ ತೆರಿಗೆ ಹಾಕೋದಲ್ಲ, ನಂದಿನಿ ಹಾಲ್ ಮೇಲೆ ತೆರಿಗೆ ಹಾಕೋದಲ್ಲ, ನಮ್ಮ GST ಮೇಲೆ ತೆರಿಗೆ ಹಾಕೋದಲ್ಲ.
ಮತ್ತೆ ಯಾಕೆ ಸಿದ್ದರಾಮಯ್ಯವರು ಹಿಂದೆ ಹಿಂದೆ ಆಗ್ತಾ ಇದ್ದಾರೆ, ಯಾಕೆ ಬಸವರಾಜ ಬೊಮ್ಮಾಯಿ ಸಾಧ್ಯ ಇಲ್ಲ ಅಂತಕ್ಕಂಥ ರಾಜಕೀಯ ಹಿನ್ನೆಲೆಗಳನ್ನು ಕೂಡ ಸಮುದಾಯದ ಮುಂದೆ ಇಡ್ಲಿಕ್ಕೆ ನಾವು ಮಾಡ್ತಾ ಇದ್ವಿ.
ಈ ಉಳ್ಳವರ ಹತ್ರ ಯಾರು ನಿಮ್ ಪಕ್ಷದಲ್ಲಿ ಹೆಚ್ಚಾಗಿದ್ದಾರಲ್ಲ, ಈ ಉಳ್ಳವರು ಸದಾಶಿವನಗರ ಡಾಲರ್ಸ್ ಕಾಲೋನಿನಲ್ಲಿ 1% ಹತ್ರ 1% ಜನರ ಹತ್ರ 40ರಿಂದ 50% ಆಸ್ತಿ ಇದೆಯಲ್ಲ, ಆ 40ರಿಂದ 50% ಮೇಲೆ ಪ್ರಗತಿಪರವಾಗಿ ತೆರಿಗೆ ಹಾಕಿ, ಅವರ ಐಷಾರಾಮಿ ಗಾಡಿಗಳ ಮೇಲೆ ದೊಡ್ಡ ಪ್ರಮಾಣದ ತೆರಿಗೆ ಹಾಕಿ, ಅವರ ಪ್ರಾಪರ್ಟಿ ಮೇಲೆ ತೆರಿಗೆ ಹಾಕಿ, ಅವರ ಬೇರೆ ಬೇರೆ ಕರೆಂಟ್ ಮೇಲೆ ತೆರಿಗೆ ಹಾಕಿ. ಇದನ್ನು ಹಾಕಿದಷ್ಟು ರಾಜ್ಯ ಸರ್ಕಾರದ ಹಣ ಬೊಕ್ಕಸ ಹೆಚ್ಚಳ ಆಗತ್ತೆ. ಅದರಿಂದ ನೀವೆಲ್ಲರಿಗೂ ಸಂಬಳಗಳು ಕೊಡ್ಬೋದು, ಸರ್ಕಾರನ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬಹುದು, ಸಾರ್ವಜನಿಕವಾಗಿ ಸರ್ಕಾರನ ನೇಮಕಾತಿ ಮಾಡಿ ಸಾರ್ವಜನಿಕ ಒಳ್ಳೇದು ಮಾಡಬಹುದು. ಆದ್ರೆ ಈ ರೀತಿ ಮಾಡದೆ ನೀವು ಮಾತಾಡ್ತೀರ DCM ಅವರು ನಟ್ಟು ಬೋಲ್ಟು ಟೈಟು ಅಂತ. ನೀವು ಈ ವ್ಯವಸ್ಥೆಯನ್ನು ನಟ್ಟು ಬೋಲ್ಟು ಟೈಟ್ ಮಾಡಿ ಹೊರತು ಈ ಅನ್ಯಾಯದ ವ್ಯವಸ್ಥೆ, ಈ ಭ್ರಷ್ಟಾಚಾರದ ವ್ಯವಸ್ಥೆ, ಈ ನೇಮಕಾತಿ ಮಾಡದಿರೋ ವ್ಯವಸ್ಥೆಯನ್ನು ನಟ್ಟು ಬೋಲ್ಟು ಟೈಟ್ ಮಾಡಿ ಬಿಟ್ಟು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಕೊಂಡು ಸಿನಿಮಾ ನಟರ ಮೇಲೆ ಮಾಡೋದು ನೀವು ಪ್ರಯೋಜನ ಇಲ್ಲ DCM ಅವರೇ. ಸೊ ನಾನು ಹೇಳ್ತೀನಿ, ನಮ್ಗೆ ಶಾಶ್ವತವಾದ ಪರಿಹಾರ ಬೇಕು. ಈ ಸರ್ಕಾರಗಳಿಗೆ ನಾವು ನಂಬಕ್ಕಾಗಲ್ಲ. ಇವ್ರಿಗೆ ಅಧಿಕಾರದ ಹಪಹಪಿ ಮಾತ್ರ. ಆದ್ರೆ ನಮಗೇನ್ ಬೇಕು ಅಂದ್ರೆ ನಾವು ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಪೊಲಿಟಿಕಲ್ ಮೂವ್ಮೆಂಟ್, ಪೊಲಿಟಿಕಲ್ ಪ್ರಜ್ಞೆ ಕಟ್ಟಬೇಕು. ಯುವಕರು, ವಿದ್ಯಾರ್ಥಿಗಳು ಅದರಲ್ಲಿ ಮುಂಚೂಣಿನಲ್ಲಿರಬೇಕು. ಎಲ್ಲ ರೀತಿ ಶಿಕ್ಷಣ ಸುಧಾರಣೆ, ಆರೋಗ್ಯದ ವ್ಯವಸ್ಥೆ ಸುಧಾರಣೆ, ಪೊಲೀಸ್ ವ್ಯವಸ್ಥೆ ಸುಧಾರಣೆ, ಮತ್ತೆ ಮುಖ್ಯವಾಗಿ ಸರ್ಕಾರದ ಒಂದು ರೀತಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿ ನೇಮಕಾತಿ ಕಾರ್ಯರೂಪಕ್ಕೆ ತರಬೇಕು. ಯಾರು ಈ ಅಧಿಕಾರದಲ್ಲಿ ಬರಬೇಕು ಅಂದ್ರೆ, ಯಾರ ಶಾಸನ ನೀತಿ ಕಾನೂನುಗಳು ತರಬೇಕು ಅಂದ್ರೆ ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಮತ್ತು ಸಂವಿಧಾನ ಪೀಠಿಕೆಯನ್ನ ಅಳವಡಿಸಿಕೊಂಡಿರೋ ಮನುಷ್ಯರು ಅಧಿಕಾರದಲ್ಲಿ ಇರಬೇಕು ಅಂತ ಹೇಳಿ, ಎಂದೆಂದಿಗೂ ನಿಮ್ಮ ನೇಮಕಾತಿ ನ್ಯಾಯಕ್ಕೋಸ್ಕರ ಮತ್ತೆ ನಿಮ್ಮ ಏಜ್ ಅನ್ನ ಹೆಚ್ಚಳ ಮಾಡೋಕ್ಕೋಸ್ಕರ ನಿಮ್ ಜೊತೆ ಎಂದೆಂದಿಗೂ ಇರ್ತೀನಿ. ಈ ಅನ್ಯಾಯ ನಾವೆಲ್ಲರೂ ಸೇರಿ ಖಂಡಿಸಬೇಕು. ಯಾವುದೇ ಅನ್ಯಾಯ ಆದ್ರೂ ಕರ್ನಾಟಕದ ನಮ್ಮೆಲ್ಲರ ಅನ್ಯಾಯ, ಆ ಅನ್ಯಾಯದ ವಿರುದ್ಧ ನಾವೆಲ್ಲರೂ ಗಟ್ಟಿಯಾಗಿ ನಿಂತ್ಕೊಳ್ಳೋಣ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.
ಸರ್, ನಿಮ್ ಬಗ್ಗೆ ಎರಡು ಮಾತಾಡಲೇಬೇಕು. ನಾವವತ್ತು KAS ಅನ್ನು ಮರುಪರೀಕ್ಷೆಯಲ್ಲಿ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಕಾಂತಣ್ಣನವರು ಮೊಟ್ಟ ಮೊದಲ ಡಿಸೆಂಬರ್ ಅಲ್ಲಿ ಪ್ರತಿಭಟನೆ ಮಾಡಿದಾಗ ಚೇತನ್ ಸರ್ ಅವರು ಬಂದು
ಒಂದ್ ಸಣ್ಣ ಸಮಸ್ಯೆ ಇದ್ರು ಅಲ್ಲಿ ಬಂದು ಧ್ವನಿ ಎತ್ತುತ್ತಾರೆ ಅಂತಂದ್ರೆ ಅವ್ರಿಗೆ ಇಡೀ ಕರ್ನಾಟಕದಂತ ಎಲ್ಲ ಆಸ್ಪಿರೆಂಟ್ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ಜನಸಾಮಾನ್ಯರ ಪರವಾಗಿ ಒಂದು ಜೋರಾಗಿ ಜೋರಾಗಿ ಚಪ್ಪಾಳೆ ಬರಬೇಕು. ಮತ್ತೆ ಅವರಿಗೆ ಒಂದು ಧನ್ಯವಾದ ತಿಳಿಸ್ತೀನಿ ಸರ್ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಇಲ್ಲಿ ಬಂದಿರೋದಕ್ಕೆ. ಯಾಕೆಂದ್ರೆ ವಿವರವಾಗಿ ಒಂದೊಂದು ಸಮಸ್ಯೆನೂ ಒಂದೊಂದು ನೋಟಿಫಿಕೇಶನ್ ಆಗದೆ ಇರೋದ್ರಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳಿ ವಿವರವಾಗಿ ಅವ್ರು ನಿಮಗೆ ತಿಳಿಸಿದ್ದಾರೆ. ಈ ಒಂದು ಸಮಸ್ಯೆಗಳಿಗೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಈ ಒಂದು ಸಮಸ್ಯೆಗೆ ಈ ಕೂಡಲೇ ಪರಿಹಾರ ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂತಂದ್ರೆ ನಾವು ಮುಂದಿನ ಈ ಹೋರಾಟನ ಕಂಟಿನ್ಯೂಸ್ ಆಗಿ ಮಾಡ್ಬೇಕಾಗುತ್ತೆ. ನಮ್ ಜೊತೆ ಯಾವಾಗ್ಲೂ ನಟರಾದಂತ ಚೇತನ್ ಸರ್ ನಮ್ ಜೊತೆ ಇರ್ತಾರೆ. ಅವರಿಗೆ ಮತ್ತೊಮ್ಮೆ ಜೋರಾಗಿ ಒಂದು ಧನ್ಯವಾದ ತಿಳಿಸ್ತಾ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನನಗೆ ನಿಮ್ ನೋಡಿ ಸಂತೋಷ ಆಗ್ತಿದೆ, ಅದೇ ರೀತಿ ಬೇಸರನೂ ಕೂಡ ಆಗ್ತಿದೆ. ಯಾಕಂದ್ರೆ ಇವತ್ ನೀವು ಲೈಬ್ರರಿಲಿ ಇರ್ಬೇಕಾಗಿತ್ತು, ಹೌದಾ? ನೀವು ಸ್ಟಡಿ ಮಾಡ್ಬೇಕಾಗಿತ್ತು, ಆದ್ರೆ ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀರಾ. ರಾಜ್ಯದಲ್ಲಿರುವ ಲಕ್ಷಾಂತರ ಯುವಕರ ಅನುಭವಿಸ್ತಿರುವ ನೋವನ್ನ, ಹೃದಯದಲ್ಲಿರುವ ಆ ಹತಾಶೆ, ಆ ನಿರಾಸೆನ ನೀವು ಸರ್ಕಾರಕ್ಕೆ ತಿಳಿಸೋಕ್ ಬಂದಿದ್ದೀರಿ, ಹೌದಾ? ನಮಗೇನ್ ಬೇಕು? ಉದ್ಯೋಗ ಬೇಕು. ಸೊ ನಾವು ಉದ್ಯೋಗ ಕೇಳ್ತಾ ಇದೀವಿ, ಬೇರೆ ಏನು ಕೇಳ್ತಾ ಇಲ್ಲ. ಸೊ ನಾನು ಈ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡೋದಿಷ್ಟೇ ಸರ್, 2013ರಿಂದ 2018ರ ಸಮಯದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಸಿಕ್ಕಾಪಟ್ಟೆ ನೋಟಿಫಿಕೇಶನ್ ಆಗಿತ್ತು, ಹೌದಾ? ಪೊಲೀಸ್ ಆಗ್ಲಿ, PSI ಆಗ್ಲಿ, ಬೇರೆ ಬೇರೆ ಎಕ್ಸಾಮ್ ಸಿಕ್ಕಾಪಟ್ಟೆ ನಡೆದಿತ್ತು. ಅವಾಗ ಯುವಕರು ನಿಮ್ಮಿಂದ ತುಂಬಾ ಲಾಭ ಪಡೆದಿದ್ರು ಸರ್. ಎಷ್ಟೋ ಸ್ಟೂಡೆಂಟ್ಸ್ PC ಆಗಿದ್ದಾರೆ, PSI ಆಗಿದ್ದಾರೆ, ಅವರೆಲ್ಲ ನಿಮ್ ಬಗ್ಗೆ ಒಂದ್ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ರು ಸರ್. ಅವಾಗ ಅವ್ರೇನಾದ್ರೂ ಹಾಡು ಹೇಳಿದ್ರೆ ಯಾವ ರೀತಿ ಹಾಡು ಹೇಳ್ಬೋದು ಅಂತಂದ್ರೆ, ಆ ಕರ್ಣನಂತೆ ನೀದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆದ್ರೆ ಈ ಸರ್ಕಾರದಲ್ಲಿ ಈಗ ನೀವು ಯುವಕರಿಗೆ ಹೇಳ್ತೀರಾ? ಈ ಹಾಡು ಹೇಳ್ತೀರಾ? ಇಲ್ಲ, ಸರಿಯಾಗಿ ನೋಟಿಫಿಕೇಶನ್ ಇಲ್ಲ, ಎಕ್ಸಾಮ್ ನಡೀತಾ ಇಲ್ಲ ಸರ್. ನನಗೆ ಹೇಳೋದಕ್ಕೆ ಬೇಜಾರಾಗ್ತಿದೆ. ಈಗ ನಮ್ಮ ಯುವಕರು ಹಾಡು ಹೇಳಿದ್ರೆ ಯಾವ ತರ ಹಾಡು ಹೇಳ್ಬೋದು? ನಿಮಗೆ ಮತ ಹಾಕಿರೋ ಈ ಯುವಕರು ಯಾವ ರೀತಿ ಹಾಡು ಹೇಳ್ಬೋದು? ಹಾಡ್ಲಾ? ನೀನೇ ಸಾಕಿದ ಗಿಳಿ, ನಿನ್ನ ಮುತ್ತಿನ ಗಿಳಿ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ. ಸೊ ಬೇಸರದಿಂದ ಹಾಡು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಯುವಕರು ತಮ್ಮ ಯೌವನ, ತಮ್ಮ ಸಮಯ, ತಮ್ಮ ಕನಸುಗಳನ್ನ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮೀಸಲಿಟ್ಟಿದ್ದಾರೆ. ಈ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋರು ಎಲ್ಲರೂ ಶ್ರೀಮಂತರ ಮಕ್ಕಳಲ್ಲ. ಸುಮಾರು 90% ಸ್ಟೂಡೆಂಟ್ಸ್ ಬಡ ಹಾಗೂ ಗ್ರಾಮೀಣ ವಿದ್ಯಾರ್ಥಿಗಳಿರ್ತಾರೆ, ಹೌದಾ? ಸೊ ಮನೆಯಲ್ಲಿ ಅಪ್ಪ ಅಮ್ಮ ನನ್ನ ಮಗ ನನ್ನ ಮಗಳು ಮುಂದೆ ಒಂದು ಗೌರ್ಮೆಂಟ್ ಜಾಬ್ ತಗೊಂಡು ತನ್ನ ಭವಿಷ್ಯವನ್ನ ಸದೃಢವಾಗಿ ಇಟ್ಕೋತಾರೆ ಅನ್ನೋ ಕಾರಣಕ್ಕೆ ಸಾಲ ಮಾಡಿನಾದ್ರು ಕೂಲಿ ಕೆಲಸ ಮಾಡಿ, ಹೊಲದಲ್ಲಿ ಕೆಲಸ ಮಾಡಿ, ದೂರದ ಯಾವ್ದೋ ಕೋಚಿಂಗ್ ಸೆಂಟರ್ ಅಲ್ಲಿ ಕಳಿಸ್ತಾರೆ, ಓದ್ಲಿ ನನ್ನ ಮಗ ಅಂತ. ಕೋಚಿಂಗ್ ಮುಗಿದ ಮೇಲೆ ಮಕ್ಕಳು ಏನಂತಾರೆ, ಅಪ್ಪ ನಾನು ಇನ್ನೂ ಸ್ವಲ್ಪ ದಿನ ಓದ್ತೀನಿ ಅಂತ. ಇವರಿಗೆ ತ್ರಾಸ ಆದ್ರೂ ಪರವಾಗಿಲ್ಲ, ಆಯ್ತು ಮಗ ನಾನು ಸಾಲ ಮಾಡಾದ್ರೂ
ನಾವು ಓದಿಸ್ತೀನಿ ಓದು ಅಂತ. ಆದ್ರೆ ಹೀಗೆ ಟೈಮ್ ಕಳೀತು. ಇನ್ನ ತಂದೆ ತಾಯಿ ಹೇಳ್ತಾರೆ, ಬಾ ಮಗ, ನನ್ನ ಕಡೆಯಿಂದ ದುಡ್ಡು ಕೊಡಕ್ಕಾಗಲ್ಲ ಬಾ ಅಂತ. ಅಷ್ಟೊತ್ತಿಗೆ ಇಲ್ಲಿ ಸರ್ಕಾರದ ಮಂತ್ರಿಗಳು ಏನಂತ ಹೇಳ್ತಾರೆ, ಇನ್ನು ಕೆಲವೇ ದಿನದಲ್ಲೇ PC, PSI ಅದು ಇದು ಇಂಥ ಸುಳ್ಳು ಆಶ್ವಾಸನೆ ಕೊಟ್ಟು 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 ಇಲ್ಲಿ ಪಾಪ ತಂದೆ ತಾಯಿಗಳು ಹೊಲ ಮನೆ ಮಾರಿ ಬೀದಿಗೆ ಬರ್ತಾ ಇದ್ದಾರೆ. ಸೊ ಸರ್ಕಾರಕ್ಕೆ ನನ್ನ ರಿಕ್ವೆಸ್ಟ್ ಇಷ್ಟೇ, ದಯವಿಟ್ಟು ನಮ್ಮ ಯುವಕರ ಬಾಳಿನ ದಾರಿ ದೀಪ ಆಗ್ರಿ. ಸೊ ಈ ವಿಳಂಬ ನೀತಿಯನ್ನ ಬಿಟ್ಟು ಶೀಘ್ರದಲ್ಲೇ ಒಳ ಮೀಸಲಾತಿಯನ್ನ ಜಾರಿ ಮಾಡಿ, ನೇಮಕಾತಿಯ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ, ಸರಿಯಾದ ಸಮಯಕ್ಕೆ ಪರೀಕ್ಷೆಯನ್ನು ನಡೆಸಿ. ಈಗ ಸರಿಯಾದ ಸಮಯಕ್ಕೆ ಪರೀಕ್ಷೆನೇ ನಡೀತಾ ಇಲ್ಲ, ಪಾಪ ಸ್ಟೂಡೆಂಟ್ಸ್ ಎಕ್ಸಾಮ್ ಯಾವಾಗ ಆಗುತ್ತೆ ಅಂತ ಕಾಯ್ತಿದ್ದಾರೆ. ಇನ್ನ ಲಾಸ್ಟ್ ಒಂದು ಸರ್, ನಿಮ್ಮನ್ನ ನಂಬಿಕೊಂಡು ನಮ್ಮ ವಿದ್ಯಾರ್ಥಿಗಳೆಲ್ಲ ತಮ್ಮ ವಯೋಮಿತಿನ ಕಳ್ಕೊತಾ ಇದ್ದಾರೆ. ದಯವಿಟ್ಟು ವಯೋಮಿತಿನ ಹೆಚ್ಚಿಸಿ ಸರ್. ಸೊ ಸರ್, ಇನ್ನ UGC ಮಕ್ಕಳು ಪಾಪ ನಿಮ್ಗೋಸ್ಕರ ಸರ್, ನೀವು ಬರ್ತೀರಾ, ಏನೋ ಬದಲಾವಣೆ ಆಗುತ್ತೆ ಅಂತ ಇನ್ನೂ ಕಾಯ್ತಾ ಇದ್ದಾರೆ ಸರ್. ಇನ್ನೂ ಕಾಲ ಮಿಂಚಿಲ್ಲ ಸರ್, ನಿಮ್ ಮೇಲೆ ನಂಬಿಕೆ ಇದೆ, ಏನಾದ್ರೂ ಮಾಡಿ. ಸೊ ಇದೇ ವರ್ಷದಲ್ಲಿ ಸರ್, ಇದೇ ವರ್ಷದಲ್ಲಿ ನಮಗೆ 4-5 ಎಕ್ಸಾಮ್ ಆಗ್ಲೇಬೇಕು ಸರ್. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ ಸರ್. ಅತಿ ಶೀಘ್ರದಲ್ಲೇ ಒಳ ಮೀಸಲಾತಿನ ಜಾರಿಗೊಳಿಸಿ ನಮಗೆ ಎಕ್ಸಾಮ್ಸ್ ಗಳನ್ನ ಮಾಡಿಕೊಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಯೂಟ್ಯೂಬ್ ಅಲ್ಲೇ ಫ್ರೀಯಾಗಿ ಕೋಚಿಂಗ್ ತಗೊಂಡು ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಎಕ್ಸಾಮ್ ಪಾಸ್ ಆಗಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಒಂದು ಧನ್ಯವಾದ ತಿಳಿಸೋಣ. Thank you so much sir.
Sir ಅಂತ ಮಾತಾಡಿದ್ರಿ. ಓದೋ ವಯಸ್ಸಿನಾಗ ಸರ್ ಇಲ್ಲೆಲ್ಲ ಇವತ್ತು ನಾವು ಲೈಬ್ರರಿಯಾಗ ಕೂಡ್ಬೇಕಾಗಿತ್ತು, ಕ್ಲಾಸ್ನಾಗ ಕೂಡ್ಬೇಕಾಗಿತ್ತು. ಈ ರೀತಿ ಇವತ್ತು ಬೀದಿಗೆ ಬರೋ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಸರ್ ಈ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿದ್ರೆ ಸರ್ಕಾರ ಶೀಘ್ರದಲ್ಲಿ ಸರ್ ನೇಮಕಾತಿ ಮಾಡಬೇಕು. ಮತ್ತೆ ಸರ್ ಒಂದನೇದಾಗಿ ನಾ ಸರ್ ಅಂತ ಹೇಳ್ಬಿಟ್ರು ಸರ್, ಕಾಂತ್ ಕುಮಾರ್ ಸರ್ ಅವ್ರ ಬಗ್ಗೆ ಹೇಳ್ಬಿಡ್ತೀನಿ ಸರ್. ನಾನು ನಿರಂತರ ಸಂಘಟನೆ ಫಾಲೋ ಮಾಡ್ತಾ ಇದ್ದೀನಿ ಸರ್. ಇವತ್ತಿಗೂ ಸರ್ ಒಬ್ಬ ಒಬ್ಬ ವ್ಯಕ್ತಿ ಬಹುಶಃ ಕರ್ನಾಟಕದ ಇಂಥ ವಿದ್ಯಾರ್ಥಿಗಳ ಸಂಘಟನೆ ಕಟ್ಟರೆ ಅಂತ ಹೇಳಿದ್ರೆ ಒಂದು ಹ್ಯಾಟ್ಸಾಪ್ ಹೇಳಬೇಕು ಸರ್, ಸಲ್ಯೂಟ್ ಹೇಳಬೇಕು ಸರ್. ಬಹುಶಃ ನೋಡ್ರಿ, ಇವತ್ತು ಹುಟ್ಟುದಬ್ಬ ಅಂತ ಹೇಳಿದ್ರು ಸರ್, ಯಾರು ಹುಟ್ಟುದಬ್ಬ ಅಂದ್ರೆ ಕೇಕ್ ಕಟ್ ಮಾಡ್ತಾರೆ, ಬಂದವ್ರು ಬ್ಲಡ್ ಇಟ್ಕೊಂಡು ಸರ್ ಬರ್ಕೊಂಡು ಇಲ್ಲಿ ಹುಡುಗರು ಬಂದಿರ್ತಾರ. ಇಂಥ ಮನುಷ್ಯ ಸಿಗೋದು ನಮಗೆ ರಿಯಲ್ ನಾಯಕ. ಬಹುಶಃ ಆಧುನಿಕ ಸಂವಿಧಾನದೊಳಗೆ ಸರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ನಾವು ಶಿಕ್ಷಣ ಪಡಬೇಕು, ಸಂಘಟನೆ ಕಟ್ಟಬೇಕು, ಹೋರಾಟ ಮಾಡ್ಬೇಕು ಅನ್ನೋದನ್ನ ಅವ್ರು ಬಹುಶಃ ಇವತ್ತು ನಮ್ಮ ಎಲ್ಲಾ ಶಿಕ್ಷಣ ಸಂಘಟನೆ ಹೋರಾಟ ಮುಖಾಂತರ ಪ್ರೂವ್ ಮಾಡ್ತಿದ್ರ. ಸೊ ಅವರಿಗೆ ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ, ಸೊ ಈ ಒಂದು ಹೋರಾಟ ಅತ್ಯಂತ ಯಶಸ್ವಿ ಆಗ್ಬೇಕಾದ್ರೆ ಸರ್ ಇವತ್ತಷ್ಟೇ ಅಲ್ಲ, ಮುಂದೆ ಯಾವಾಗೇ ಕರೆದ್ರೆ ನೀವು ದಯವಿಟ್ಟು ಬರ್ಲಿಕ್ಕೆ ರೆಡಿ, ನಾವು ಇರ್ತೀವಿ ಸರ್. ಆದಷ್ಟು ಬೇಗ ಎಲ್ಲ ನೇಮಕಾತಿಗಳಾಗ್ಲಿ, ವಯೋಮಿತಿ ಹೆಚ್ಚಲಿ. ಈ ಬಾರಿ ಸರ್ ಒಂದು ಉದ್ಯೋಗ ಪಡ್ಕೊಳ್ಳೋ ಮುಖಾಂತರ ನಾವೆಲ್ಲ ನಮ್ಮ ಕುಟುಂಬಗಳಿಗೆ ಸರ್ ಒಂದು ಉದ್ಯೋಗ ಸಿಕ್ತಂದ್ರೆ ಇಡೀ ಕುಟುಂಬ ಚೇಂಜ್ ಆಗ್ತದ. ಆ ಕುಟುಂಬ ಚೇಂಜ್ ಆಗ್ಬೇಕಾದ್ರೆ ಸರ್ ಉದ್ಯೋಗ ಬೇಕಂತಕ್ಕಂಥದ್ದು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you so much. Jai Karnataka ಮಾತೆ.
ಗುರುಗಳಿಗೆ ತುಂಬಾ.